ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ಹಾಂ ಸರ್, ನಮಸ್ತೆ.
ಸರ್, ನಮಗೊಂದು ಗ್ರೇ ಬಣ್ಣದ್ದು Maruti Suzuki WagonR car ಗಾಡಿ ಕಳಿಸಿದ್ರಲ್ಲ ಮಾರಾಟಕ್ಕಾದಂತ.
ಹಾಂ ಸರ್, ಕಳಿಸಿ ಸರ್.
ಸರ್, ವ್ಯಾಗನರ್ದಾಗ ಯಾವ್ದು ಐತ್ರಿ ಸರ್? VXIನ ಇದು?
Sir, VXI sir.
Sir, ಮಾಡಲು ಗಾಡಿ ತಮ್ಮದು?
2011 ಸರ್.
11 ಮಾಡಲ್ ಐತ್ರಿ?
11 ಮಾಡಲ್ ಐತೆ ಸರ್.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
Second owner sir.
ನಿಮ್ಮದು ಗಾಡಿ ಯಾರು ತೊಗೊಂತಾರ ಅವರು ಮೂರನೇ ಓನರ್ ಆಗ್ತಾರೆ ರೀ?
ಹಾಂ ಸರ್, ಮೂರನೇ ಓನರ್.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ತಮ್ಮ ಕೈಯಲ್ಲಿ ಇಲ್ಲಿ ತನಕ ಕಿಲೋಮೀಟ್ರು?
ಒಂದು 85,000 ಓಡೈತೆ ಸರ್.
85,000 ಕೂಡ ಓಡಿರೋದು ಜೆನ್ಯೂನ್ ರನ್ನಿಂಗೇ ಓಡೈತ್ರಿ ಇದು?
ಹಾಂ sir, genuine running.
Okay sir, tyre condition ಅಂತಲ್ಲ, ಫ್ರಂಟ್ ಟು ಬ್ಯಾಕ್ ಸೈಡ್ stepney ಏನು ಐದು ಟೈರ್ ಐತಲ್ಲ ರೀ ತಮ್ಮ ಗಾಡಿಗೆ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಸರ್, ಒಂದು 75% ಸರ್, ಐದು ಟೈರ್.
75% ತನಕ ಟೈರ್ ಐತ್ರಿ?
ಹಾಂ sir.
Okay sir, engine condition ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸರ್?
ಸರ್, ಇಂಜಿನ್ ಎಲ್ಲ ಕಂಡೀಷನ್ ಐತೆ, ಬಾಡಿ ಲೈನು ಎಲ್ಲ ಕಂಡೀಷನ್ ಐತೆ ಸರ್. ಎಲ್ಲಿ ಟಚಪ್ ಗಿಚಪ್ ಏನಿಲ್ಲ, ಭಾಳ ಚೆನ್ನಾಗಿದೆ.
ಓಕೆ, ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಐತ್ರಿ ಸರ್, ಮೆಕ್ಯಾನಿಕಲ್ ಕೆಲಸ ಆಗೈತೆ ರೀ?
ಹಾಂ ಶೋರ್. ಇಲ್ಲ ಇಲ್ಲ, ಕೆಲಸ ಆಗಿಲ್ಲ, ಶೋಲ್ ಇಂಜಿನ್ ಸರ್.
ಕೆಲಸಕ್ಕೇನು ಬಂದಿಲ್ಲ ರೀ ಇಲ್ಲಿ ತನಕ?
ಇಲ್ಲ ಸರ್, ಇಲ್ಲ, ಬಂದಿಲ್ಲ.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿ?
ಸರ್, ಪವರ್ ವಿಂಡೋ ಐತೆ, ಸೆಂಟ್ರಲ್ ಲಾಕ್ ಐತೆ, ಮ್ಯೂಸಿಕ್ ಸಿಸ್ಟಮ್ ಐತೆ.
ಹಾಂ.
ಎರಡು ಪವರ್ ವಿಂಡೋ, ಎರಡು ನಾರ್ಮಲ್ ಸರ್.
ಓಕೆ, ಹಿಂದ್ಗಡೆದು ಬರೋದು ಮ್ಯಾನುವಲ್ ಐತ್ರಿ, ಮುಂದ್ಗಡೆದು ಏನೈತಿ ಪವರ್ ವಿಂಡೋ ಐತ್ರಿ?
ಹಾಂ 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 ಸರ್, ಐತೆ.
ಓಕೆ ಸರ್, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು? ಇದು ಪ್ಯೂಲ್ ಪೆಟ್ರೋಲ್ ಮಾತ್ರನಾ ಏನು LPG, CNG?
Sir, petrol with CNG sir.
CNGನೂ ಐತ್ರಿ?
ಹಾಂ ಸರ್.
ಓಕೆ, ಏನೇನು ಕೊಡ್ತೈತ್ರಿ ಎರಡರಲ್ಲಿ ಮೈಲೇಜು?
ಸರ್, ಒಂದು 18 18 ಪೆಟ್ರೋಲ್ ಕೊಡುತ್ತೆ.
ಹ್ಞೂ.
ಸರ್, CNGಯಲ್ಲಿ ಚೆಕ್ ಮಾಡಿಲ್ಲ ನಾವು.
ಹೌದಾ?
CNG ಇದೆಯಾ? ಹಾಂ, ಪೆಟ್ರೋಲು ಒಂದು 18 ಕೊಡುತ್ತೆ.
ಇಲ್ಲ, ಚಲ್ತಿ ಐತಲ್ಲ ರೀ CNG?
ಹಾಂ ಸರ್, ಚಲ್ತಿ ಐತೆ ಸರ್.
Okay sir, ಇವಾಗ
RC ಕಾರ್ಡಲ್ಲಿ ಎಂಟ್ರಿ ಐತೆ ಸರ್, RC ಕಾರ್ಡಲ್ಲಿ ಎಂಟ್ರಿ ಐತೆ.
ಹೌದಾ? ಓಕೆ.
ಹಾಂ ಸರ್.
ಇವಾಗೇನು ಗಾಡಿ ಸರ್, ಇವಾಗ ರೀಪೇಂಟ್ ಏನು ಆಗಿಲ್ಲಲ್ಲ, ಕಂಪ್ನಿ ಪೇಂಟ್ ಇರೋದು ಇನ್ನೂವರೆಗೂ?
ಇಲ್ಲ ಸರ್, ಕಂಪ್ನಿ ಪೇಂಟ್ ಸರ್ ಇದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಸರ್, FC insurance ಕೂಡ ರನ್ನಿಂಗ್ ಐತ್ರಿ?
Sir, FC insurance running, FC ಇದು ಅದು ಇನ್ಸೂರೆನ್ಸ್ ಕ್ಲೋಸ್ ಐತೆ, ಕಟ್ಟಿ ಕೊಡ್ತೀವಿ.
ನೀವು ಕಟ್ಕೊಡ್ತೀರಿ ಇನ್ಸೂರೆನ್ಸು?
ಹಾಂ ಸರ್, ಒಟ್ಟು ಡಾಕ್ಯುಮೆಂಟ್ ಎಲ್ಲ ರೆಡಿ ಕೊಡ್ತೀವಿ ಸರ್.
ಓಕೆ, ಇವಾಗ FC ಅಂತೂ ರನ್ನಿಂಗ್ ಐತಲ್ಲ ರೀ?
ಹಾಂ ಸರ್, ರನ್ನಿಂಗ್ ಐತೆ.
ಓಕೆ, ಈಗ ನಿಮ್ಮ ಒಟ್ಟಿನಲ್ಲಿ ನಿಮ್ಮ ಗಾಡಿ ಏನು ತೊಗೊಂತಾರಲ್ಲ ಕಸ್ಟಮರು, ಅವರು ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ. ಆರಾಮಾಗಿ ತಮ್ಮ ಓನ್ ಯೂಸ್ಗಾಗಿರ್ಬೋದು, ಆಫೀಸ್ ವರ್ಕ್ ಇರೋರು ಆಗಿರ್ಬೋದು, ಈ ಗಾಡಿ ತೊಗೊಂಡು ಯೂಸ್ ಮಾಡ್ಕೋಬೋದು. ಬೆಸ್ಟ್ ಗಾಡಿ ಅಂತ ಹೇಳ್ಬೋದು ಅವ್ರಿಗೆ ಯೂಸ್ ಮಾಡ್ಕೊಳಕ್ಕೆ.
ಹಾಂ ಸರ್, ಹಾಂ ಹಾಂ ಸರ್, ಮಾಡ್ಕೊಬೋದು ಸರ್, ಮಾಡ್ಕೊ.
ಓಕೆ, ಅಷ್ಟಂತೂ ನಿಮ್ಮ ಕೈಯಾಗ ಕಡ ಕಂಡೀಷನ್ ಐತ್ರಿ?
ಹಾಂ ಸರ್.
ಎಲ್ಲ ಕಂಡೀಷನ್ ಸರ್. ಪೇಪರ್ ಖರ್ಚು ರೆಡಿ ಮಾಡಿಬಿಟ್ಟು CC ತಕ್ಕೊಡ್ತೀವಿ ಸರ್. ಅಲ್ಲಿವರೆಗೂ ನಮ್ಮ ಜವಾಬ್ದಾರಿ.
ಓಕೆ, ಅದೇ ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ Maruti Suzuki WagonR VXI ಕಾರ್ಗೆ rate?
Sir, 2,10,000 ಹೇಳ್ತೀನಿ. ನಿಮ್ಮ ಚಾನಲ್ ಕಡೆ ಬಂದರೆ ಒಂದು 10-15 ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಳೋಣ ಸರ್.
2,10,000 ಹೇಳಕತ್ತೀರಿ?
ಹಾಂ ಸರ್.
ಮಾಡಲ್ ಬಂದುಬಿಟ್ಟು 2011 ಐತ್ರಿ. ಓನರ್ ಕೂಡ ಏನು ಜಾಸ್ತಿ ಆಗಿಲ್ಲ, ನೀವು ಎರಡೇ ಓನರ್ ಇರೋದು. ಗಾಡಿ ಯಾರು ತೊಗೊಂತಾರೆ ನಿಮ್ಮದು, ಅವರು ಮೂರನೇ ಓನರ್ ಆಗ್ತಾರೆ.
ಹಾಂ ಸರ್.
ತಾವು ಹೇಳಕತ್ತಿದ ರೇಟ್ ಕೂಡ 2,10,000. ನಮ್ಮ ಕಡೆಯಿಂದ ಬಂದವರಿಗೆ ಒಂದು 15,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ ಒಂದು ಲಕ್ಷದ ಎಷ್ಟು, 95,000 ಕೊಡ್ತೀರಾ ಗಾಡಿದು?
ಹಾಂ ಸರ್. 95,000. ಹಾಂ ಸರ್.
ಓಕೆ, ಇದು ಗಾಡಿನಂತ ಲೊಕೇಶನ್ ರೀ ಸರ್?
ಸರ್, ಇದು ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು.
ದಾವಣಗೆರೆ ಡಿಸ್ಟಿಕ್ಕು, ಜಗಳೂರ?
ಟೌನು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿರಲ್ಲ?
ಹಾಂ, ಇದೇ ನಂಬರ್ ನೋಡಿ ಸರ್.
ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay okay.
Thank you sir.
Thank you.